ಹಾಯ್ ಫ್ರೆಂಡ್ಸ್, ನಾನು ನಿಮಗೆ ಇವತ್ತು ಯುನೀಕ್ ಆಗಿರುವಂಥ ಒಂದು ರೆಸಿಪಿಯನ್ನು ಹೇಳಿಕೊಡ್ತಾ ಇದ್ದೇನೆ. ತುಂಬ ಟೇಸ್ಟಿಯಾಗಿದೆ. ಮೆಂತ್ಯ ಅವಲಕ್ಕಿ ಎಲ್ಲ ಸೇರಿಸ್ಕೊಂಡು ಮಾಡುವಂಥದ್ದು. ನಾವೇನು ಮೆಂತ್ಯ ಗಂಜಿ ಅಂತ ಹೇಳ್ತೇವಲ್ಲ, ಅಕ್ಕಿ ಹಾಕ್ಕೊಂಡು, ಇಲ್ಲಿ ಸ್ವಲ್ಪ ಚೇಂಜ್ ಆಗಿದೆ. avalakki ಹಾಕ್ಕೊಂಡು ಮಾಡ್ತಾ ಇದ್ದೇವೆ. ಬನ್ನಿ ತಯಾರು ಮಾಡೋಣ.
ಇನ್ನೂರು ಗ್ರಾಮ್ಸ್ ಮೆಂತ್ಯ ತಗೊಂಡಿದ್ದೇನೆ. ಇದನ್ನು ನೆನೆ ಹಾಕ್ತಾ ಇದ್ದೇನೆ. ಮೊದಲಿಗೆ ತೊಳೆಯುವ, ಆಮೇಲೆ ಪೂರ್ತಿ ರಾತ್ರಿ ಇದನ್ನು ನೆನೆ ಹಾಕುವ. ನಾಳೆ ಬೆಳಿಗ್ಗೆ ಏನು ಮಾಡೋದು ಅಂತೇಳಿ ತೋರಿಸ್ತಾರೆ ನಿಮಗೆ, ಯಾವ ರೀತಿ ಮಾಡೋದು ಅಂತೇಳಿ. ಇದನ್ನೀಗ ತೊಳ್ಕೊಂಡು ಒಮ್ಮೆ ನೀರು ತೆಗೆಯುವ, ಆಮೇಲೆ ಸೋಕ್ ಮಾಡಿ ಇಡುವ. ಒಂದು ಕಾಯಿ ತಗೊಂಡಿದ್ದೇನೆ ನೋಡಿ, ಇದನ್ನು ಹೊಡೆಯುವ. ನಿನ್ನೆ ರಾತ್ರಿ ನೆನೆಲಿಕ್ಕೆ ಹಾಕಿದ್ದೇನಲ್ಲ, ಇದಕ್ಕೆ ಈ ನೀರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೇನೆ. ನಾನು ನೀರನ್ನು ಬಿಸಾಡ್ತಾ ಇಲ್ಲ. ಪೂರ್ತಿ ಕಾಯಿಯನ್ನು ತುರ್ಕೊಳ್ಳುವ. ಗೋಡಂಬಿ ತಗೊಂಡಿದ್ದೇನೆ ನೋಡಿ, ಬಾದಾಮಿ ಇದೆ, ದ್ರಾಕ್ಷಿ ಇದೆ. ಇದು ಮೂರು ಆಪ್ಷನಲ್ಸ್. ಇದು ಏಲಕ್ಕಿ ಪುಡಿ, ಇದು ಕೂಡ ಆಪ್ಷನಲ್, ಬೇಕಿದ್ರೆ ಮಾತ್ರ ಹಾಕ್ಕೊಳ್ಬೋದು. ಇದರಲ್ಲಿ ಮೂರು ಬೆಲ್ಲ ಇದೆ ನೋಡಿ, ಬೆಲ್ಲ ತಗೊಂಡಿದ್ದೇನೆ. ಇಲ್ಲಿ ತುಪ್ಪ ಇದೆ. ಆಮೇಲೆ ಇನ್ನೂರು ಗ್ರಾಮ್ನಷ್ಟು ನಾನು ಅವಲಕ್ಕಿ ತಗೊಂಡಿದ್ದೇನೆ. ನೆನೆ ಹಾಕಿದ ತುರ್ಕೊಂಡೆಲ್ಲ ನೋಡಿ, ಕಾಯಿ ತುರಿ. ಇದರಲ್ಲಿ ಸ್ವಲ್ಪ ತುರಿಯನ್ನು ನಾನು ತೆಗೆದಿರ್ತೇನೆ. ಉಳಿದ ತುರಿದು ಹಾಲು ತೆಗೆಯುವ, ಗ್ರೈಂಡ್ ಮಾಡಿಕೊಂಡು ಹಾಲು ತೆಗೆಯುವ. ಗಟ್ಟಿ ಹಾಲು ನೋಡಿ ಇದು. ಇನ್ನೊಮ್ಮೆ ಗ್ರೈಂಡ್ ಮಾಡ್ಕೊಳ್ಳುವ. ಬಟ್ ನೋಡಿ, ಬಾದಾಮನ್ನು ಹಾಕ್ಕೊಂಡಿದ್ದೇನೆ. ಇದನ್ನು ಸ್ವಲ್ಪ ಕುಟ್ಟಿ ಪುಡಿ ಮಾಡ್ಕೊಳ್ಳುವ, ಹದವಾಗಿ ಬಾಯಿಗೆ ಸಿಗುವಷ್ಟು ಪುಡಿ ಮಾಡ್ಕೊಳ್ಳುವ. ತುಪ್ಪ ಹಾಕ್ತಾ ಇದ್ದೇನೆ. ಗೋಡಂಬಿ ಫ್ರೈ ಮಾಡ್ಕೊಳ್ಳುವ.
ದ್ರಾಕ್ಷಿಯನ್ನು ಹಾಕ್ತಾ ಇದ್ದೇನೆ. ಇದೇ ಬಾಣಲಿಗೆ ಸ್ವಲ್ಪ ಫ್ರೈ ಮಾಡಿಕೊಳ್ಳುವ. ತುಪ್ಪ ನಾವು ಎಷ್ಟು ಹಾಕ್ತೇವೆ ಅಷ್ಟು ಒಳ್ಳೆಯದು, ಒಳ್ಳೆ ಟೇಸ್ಟಿಯಾಗಿರ್ತದೆ. ಒಳ್ಳೆ ಸ್ಮೆಲ್ ಬರ್ತಾ ಇದೆ. ತುಪ್ಪದೊಂದಿಗೆ ಹುರಿಯುವ ಯಾವ ವಸ್ತುವು ತುಂಬ ಟೇಸ್ಟಿಯಾಗಿರ್ತದೆ. ಅದೇ ಬಾಣಲಿಗೆ ನಾನು ತುಪ್ಪ ಹಾಕ್ಕೊಂಡೆ ನೋಡಿ. ತೆಂಗಿನ ತುರಿಯನ್ನು ಹುರ್ಕೊಳ್ಳುವ. ಸಾಕೆನ್ನು ತೆಗೆಯುವ. ಅದೇ ಕಡಾಯಿಗೆ ನಾನು ನೋಡಿ ಹಾಲು ಹಾಕಿಕೊಂಡು ನೆನೆ ಹಾಕಿದ ಈ ಮೆಂತ್ಯೆಯನ್ನು ಬೇಯಿಸುವ ಚೆನ್ನಾಗಿ. ತೆಂಗಿನ ಹಾಲು ಏನು ತೆಗೆದಿದ್ದೇವಲ್ಲ ಅದನ್ನು ಹಾಕಿ ಬೇಯಿಸ್ತಾ ಇದ್ದೇನೆ. ಗ್ಯಾಸಿನ ಫ್ಲೇಮ್ ಸ್ವಲ್ಪ ಹೈ ಮಾಡಿದ್ದೇನೆ, ಚೆನ್ನಾಗಿ ಬೇಯಲಿ ಇದು. ಇದರಲ್ಲಿ ಇನ್ನು ಬೆಂದು ಈ ಹಾಲು ಚೆನ್ನಾಗಿ ಮಿಕ್ಸ್ ಆಗಿ ಹಾಲಲ್ಲಿ ಬೆಂದು ಕಡಿಮೆ ಆಗ್ತಾ ಬರಬೇಕು. ಸ್ವಲ್ಪ ಕಡಿಮೆ ಆಗಲಿ, ಆಮೇಲೆ ನಾವು ತುಪ್ಪ ಬೆರೆಸುವ. ಕಮ್ಮಿ ಆಯಿತು ನೋಡಿ, ಹಾಲಲ್ಲಿ ಚೆನ್ನಾಗಿ ಬೇಯ್ತಾ ಹಾಲು ಕಮ್ಮಿ ಆಗಿದೆ. ತುಪ್ಪ ಹಾಕ್ತಾ ಇದ್ದೆ ನಾನು, ಒಂದು ಮೂರು ಸ್ಪೂನ್ ಹಾಕಿದೆ. ಬೆಲ್ಲ ಹಾಕ್ಕೊಳ್ಳುವ, ಮೂರು ಬೆಲ್ಲ ಇದೆ ಅಲ್ವಾ, ಇದನ್ನು ಹಾಕ್ಕೊಳ್ಳುವ.
ಕಡಿಮೆ ಆದರೆ ಮತ್ತೆ ಸಿಹಿ ನೋಡಿಕೊಂಡು ಇನ್ನೊಮ್ಮೆ ಹಾಕ್ಕೊಳ್ಳು, ಇನ್ನೆರಡು ಹಾಕ್ಕೊಳ್ಳು. ಏಲಕ್ಕಿ ಪುಡಿ ಹಾಕ್ತಾ ಇದ್ದೇನೆ ನೋಡಿ, ಇದು ಆಪ್ಷನಲ್, ಇದು ಬೇಕಿದ್ದರೆ ಹಾಕ್ಕೊಳ್ಬೋದು ಅಷ್ಟೇ. ಇನ್ನು ನಾನೇನು ಕುಟ್ಟಿ ಇಟ್ಟಿದ್ದೇನಲ್ಲ ಬಾದಾಮ್, ಇದನ್ನು ಹಾಕ್ಕೊಳ್ಳು. ತೆಂಗಿನ ತುರಿಯನ್ನು ಹಾಕ್ತಾ ಇದ್ದೇನೆ, ಫ್ರೈ ಮಾಡಿದ ತೆಂಗಿನ ತುರಿ ಹಾಕ್ತಾ ಇದ್ದೇನೆ. ಸ್ವಲ್ಪ ಸ್ವಲ್ಪನೇ ಫ್ರೈ ಮಾಡಿದ avalakki ಹಾಕ್ತಾ ಬರುವ. ಕೊನೆಗೆ ಫ್ರೈ ಮಾಡಿದ ಗೋಡಂಬಿ ದ್ರಾಕ್ಷಿ ಹಾಕ್ಕೊಳ್ಳು, ಅದು ಆಪ್ಷನಲ್. ತುಪ್ಪ ಹಾಕ್ತಾ ಇದ್ದೇನೆ ಸ್ವಲ್ಪ. ಇದೆಲ್ಲ ನೀವು ನೋಡ್ಕೊಂಡು ಹಾಕ್ಕೊಳ್ಬೋದು ಬೇಕಿದ್ದರೆ. ನನಗೆ ಸ್ವಲ್ಪ ತುಪ್ಪ ಜಾಸ್ತಿ ಆದ ಕಾರಣ ಹಾಕ್ತಾ ಇದ್ದೇನೆ. ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡ್ತಾ ಇದ್ದೇನೆ ನೋಡಿ. ಸ್ವಲ್ಪ ತಣ್ಣಗಾಗಲಿ, ಆಮೇಲೆ ಸರ್ವ್ ಮಾಡುವ. ರೆಡಿ ಆಯಿತು ನೋಡಿ, ಸರ್ವ್ ಮಾಡ್ತಾ ಇದ್ದೇನೆ. ತುಂಬ ಚೆನ್ನಾಗಿ ಬಂದಿದೆ. ನನ್ನ ಕೊಲೀಗೊಬ್ಬರು ಶಿಲ್ಪ ಅಂತೇಳಿ, ಕೇರಳ ಸ್ಟೈಲಲ್ಲಿ ಅವರು ಅಲ್ಲಿ ಅವರು ಅವರು ಹೇಳಿಕೊಟ್ಟದನ್ನು ನಾನು ಈ ರೀತಿ ಮಾಡಿದ್ದೇನೆ. ಸ್ವಲ್ಪ ಇನ್ನೋವೇಷನ್ ಇದೆ ಇದರಲ್ಲಿ, ನನ್ನದು ಸ್ವಲ್ಪ ಇನ್ನೋವೇಟಿವ್ ಆಗಿ ಮಾಡಿದ್ದೇನೆ. ಅವರು ಹೇಳಿದ್ರಲ್ಲಿ ಒಂದು ನಾಲ್ಕೈದು ವಸ್ತುಗಳನ್ನು ನಾನು ಸೇರಿಸಿದ್ದೇನೆ ಇದರಲ್ಲಿ, ಗೋಡಂಬಿ ಎಲ್ಲ, ಡ್ರೈ ಫ್ರೂಟ್ಸ್ಗಳನ್ನು ಅವರು ಮಾಡಿ ತರ್ತಿದ್ರು, ತುಂಬ ಟೇಸ್ಟಿಯಾಗಿರ್ತಿತ್ತು.
ಒಳ್ಳೆ ಹಲ್ವದ ರೀತಿಯಲ್ಲಿ ನೋಡಲಿಕ್ಕೆ ಕಾಣಿಸುತ್ತದೆ ನೋಡಿ. ಹೆಣ್ಣು ಮಕ್ಕಳಿಗೆಲ್ಲ ಇದು ತುಂಬ ಒಳ್ಳೆಯದು. ಗಂಡು ಮಕ್ಕಳಿಗೂ, ಪ್ರಾಯ ಬಂದ ಗಂಡು ಮಕ್ಕಳಿಗೂ ಇದನ್ನು ಕೊಡ್ಬೋದು. ಒಳ್ಳೆ ಗ್ಲೋ ಬರ್ತದೆ. ನೀವು ಟ್ರೈ ಮಾಡಿ, ಅಲ್ಲದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನನಗೆ ಯಾವ ರೀತಿ ಆಯಿತು ಅಂತೇಳಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೇನೆ. ಅಲ್ಲಿವರೆಗೆ ಕಾಯ್ತಾ ಇರಿ. ಬಾಯ್ ಬಾಯ್.